ರೆಬಲ್ ಸ್ಟಾರ್ ಅಂಬರೀಶ್ ಅವರಿಗೆ, ಮಂಡ್ಯದ ಗಂಡು ಅಂಬರೀಶ್ ಅವರಿಗೆ, ಕಲಿಯುಗ ಕರ್ಣ ರೆಬಲ್ ಸ್ಟಾರ್ ಅಂಬರೀಶ್ ಅವರಿಗೆ, ಕನ್ನಡ ರಕ್ಷಣಾ ವೇದ ವೇದಿಕೆಯ ಅಂಬರೀಶ್ ಅವರ ಹೋರಾಟ ಸಮಿತಿಗೆ.
ನನ್ನ ಹೆಸರು ಕರವೇ ಮಾದೇಗೌಡ ಅಂತ, ಕನ್ನಡ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ. ಆದರೆ ಹೆಚ್ಚಿನದಾಗಿ ನಾನು ರೆಬಲ್ ಸ್ಟಾರ್ ಅಂಬರೀಷ್ ಅವರ ಕಟ್ಟ ಅಭಿಮಾನಿ ಕೂಡ. ಯಾಕೆಂದರೆ ಅವರ ಚಿತ್ರಗಳನ್ನ ನೋಡ್ಕೊಂಡು ಬೆಳೆದವನು ನಾನು. ಯಾಕೆಂದರೆ ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರ ಒಂದು ಹಿತವನ್ನು ಕಾಪಾಡಲಿಕ್ಕೆ ಇವತ್ತೇನು ಅಂಬರೀಷ್ ಅವರ ಅಭಿಮಾನಿಗಳ ಸಂಘಗಳೆಷ್ಟಿದ್ದಾವೆ, ನಿಜವಾಗ್ಲೂ ಅವರ ಕಾಲಾನಂತರ ಆ ಜನರ ಜನಸ್ತೋಮ ನೋಡಿದ್ರೆ ಗೊತ್ತಾಗ್ತಾ ಇತ್ತು ಅವರು ಜನರ ಮನಸ್ಸಿನಲ್ಲಿ ಎಷ್ಟು ಮ ಹೃದಯದಲ್ಲಿ ಮನೆ ಮಾಡಿದ್ರು ಅಂತ. ಯಾಕೆಂದರೆ ಕೋಪದ ಇದರಲ್ಲಿ ಕಾಣ್ತಾ ಇದ್ರು ಕೂಡ ಅವರು ಮನಸ್ಸು ಭಾಳ ಹಾಲಿನಂತೆ, ಎಲ್ಲರೂ ಅವರೇ ಗುರುತಿಸಿ ಕರೆದು ಮಾತಾಡಿಸ್ತಕ್ಕಂಥ ಗುಣ ಅವರಲ್ಲಿತ್ತು. ಈ ಕಲಿಯುಗ ಕರ್ಣ ಅಂತ ಹೆಸರನ್ನು ಕೊಡಬೇಕಾದ್ರೆ ತಮಾಷೆ ಅಲ್ಲ. ಯಾಕೆಂತಂದರೆ ನಮ್ಮ ಕರ್ನಾಟಕದಲ್ಲಿ ಇವತ್ತು ಕರ್ಣನ ಸ್ಥಾನವನ್ನು ತುಂಬಿರ್ತಕ್ಕಂಥವ್ರು ರೆಬಲ್ ಸ್ಟಾರ್ ಅಂಬರೀಷ್ ಅವರು. ಇವತ್ತು ಅವರು ಕಾಲಾನಂತರ ಇಷ್ಟು ವರ್ಷಗಳಾದರೂ ಕೂಡ ಅವರ ನೆನಪು ಇನ್ನೂ ಈ ಭೂಮಿ ಬದುಕಿರೋ ಭೂಮಿ ಇರೋವರೆಗೂ ಕೂಡ ಅವರ ಹೆಸರು ಚಿರಸ್ಥಾಯಿಯಾಗಿರ್ತದೆ. ಆ ಮುಂದಿನ ದಿನಗಳಲ್ಲಿ ಅವರ ಸುಪುತ್ರರಾದ ಅಭಿಷೇಕ್ ಕೂಡ ಅವರ ಸ್ಥಾನವನ್ನು ತುಂಬ್ತಾರೆ ಅಂತ ವಿಶ್ವಾಸನ ಇಟ್ಕೊಂಡು ಎಲ್ಲರೂ ಅಭಿಮಾನಿಗಳು ಇವತ್ತು ಇದೇ ಅದೇ ಹುಮ್ಮಸ್ಸಿನಿಂದ ಇದ್ದಾರೆ ಅಂತಂದರೆ ನಿಜವಾಗ್ಲೂ ಪ್ರಶಂಸನೀಯ. ಇವತ್ತು ಕನ್ನಡ ರಕ್ಷಣಾ ವೇದಿಕೆಯ ಎಲ್ಲ ನೂರಾರು ಕಾರ್ಯಕರ್ತರು ಇವತ್ತು ಬಂದು ರೆಬಲ್ ಸ್ಟಾರ್ ಅಂಬರೀಷ್ ಅವರ ಒಂದು ಇವತ್ತು ಜಯಂತಿಯಂದು ಇಲ್ಲಿ ಸೇರಿರೋದು ನಮಗೆ ತುಂಬ ಖುಷಿ ಆಗ್ತದೆ. ನಿಜವಾಗ್ಲೂ ಇದೊಂದು ಅವಿಸ್ಮರಣೀಯ ದಿನ ಅಂತಕ್ಕಂಥದ್ದನ್ನ ಹೇಳ್ಬೇಕಾಗ್ತದೆ.
ಅಂಬರೀಷ್ ಅಣ್ಣಂದೇ, ಅಂಬರೀಷ್ ಅಣ್ಣಂದೇ.
ಸರ್, ನೀವು ಕಂಡಂತೆ ಅಂಬರೀಶ್ ಅವರಲ್ಲಿ ಯಾವ ಗುಣ ನಿಮ್ಗೆ ಇಷ್ಟ ಸರ್?
ಎಲ್ಲ ಇಂಥ ಗುಣ ಇಷ್ಟ ಆಗಲ್ಲ ಅನ್ನಂಗಿಲ್ಲ. ಅವರ ಸಹೃದಯ ಮಾತೃ ಹೃದಯ ಮನಸ್ಸು ಬಹಳ ಇಷ್ಟ. ಯಾಕೆಂತಂದ್ರೆ ಕಠೋರವಾಗಿ ಮಾತಾಡ್ತಾರೆ ಅಂತ ಕೆಲವರು ಎದುರ್ಕೊಂಡು ಕೂ ನಿಂತಿದ್ರು ಕೂಡ ಅವರೇ ಬಂದು ಮಾತಾಡಿಸ್ತಕ್ಕಂಥ ಉದಾಹರಣೆಗಳು ಬಹಳಷ್ಟಿದ್ದಾವೆ.
ಕರ್ನಾಟಕಕ್ಕೆ ಅಂಬರೀಶ್ ಅವ್ರ ಕೊಡುಗೆಗಳು ತುಂಬಾ ಇದೆ.
ಏ ಬೇಕಾದಷ್ಟಿದ್ದಾವೆ ನೋಡಿ.
ಅದ್ರಲ್ಲಿ ನಿಮ್ಗೆ ಯಾವ್ದು ತುಂಬಾ ಇಷ್ಟ ಸರ್?
ರಾಜಕಾರಣದಲ್ಲಿ ಒಂದು ಹೊಸ ಒಂದು ಇದನ್ನ ಆಯಾಮವನ್ನಿಟ್ಟು ರಾಜಕಾರಣವನ್ನು ಮಾಡಿದ್ದಾರೆ. ಕಾವೇರಿ ನೀರಿಗೋಸ್ಕರ ತನ್ನ ಸಚಿವ ಸ್ಥಾನವನ್ನು, ಕೇಂದ್ರ ಸಚಿವ ಸ್ಥಾನವನ್ನು ಲೆಕ್ಕಿಸದೆ ಬಿಸಾಕ್ತಕ್ಕಂಥ ಒಂದು ಪ್ರವೃತ್ತಿ ಇಲ್ಲೂ ಕೂಡ ಇಲ್ಲಿ ಬಿ ಯಾವುದೋ ಒಂದು ಚುನಾವಣೆಗೆ ಬಿ ಫಾರ್ಮ್ ತಂದಿದ್ದನ್ನು ಕೇಳಿ ನಾನು ಅರ್ಜಿ ಹಾಕ್ಬೇಕಾಗಿಲ್ಲ ಅಂತ ಹೇಳಿದಂಥ ಉದಾಹರಣೆ ಬಹಳಷ್ಟು. ಯಾಕೆಂತಂದ್ರೆ ಯಾರಿಗೂ ಮುಲಾಜೆ ಇಲ್ಲದೆ ನೇರ ನುಡಿ ನೇರ ನುಡಿಯ ಒಂದು ಸಾಕಾರ ಮೂರ್ತಿ ಅಂಬರೀಷ್ ಅವರು. ಅವ್ರು ನಿಜವಾಗ್ಲೂ ಕಳ್ಕೊಂಡಿದ್ದೀವಿ ಅಂದ್ರೆ ಎಲ್ಲೂ ಕಳ್ಕೊಂಡಿಲ್ಲ. ನಮ್ಮ ನಿಮ್ಮೆಲ್ಲೆಲ್ಲ ಎಲ್ಲರ ಒಂದು ಇದರಲ್ಲಿದ್ದಾರೆ. ಚಲನಚಿತ್ರಗಳು ಆಗಾಗ್ಗೆ ಪ್ರ ಬಿತ್ತರಗೊಳ್ತಾ ಇರ್ತವೆ. ಅವರು ಎಲ್ಲೂ ಜನಮಾನಸದಲ್ಲಿ ಉಳಿದಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಆ ಒಂದು ಸ್ಥಾನವನ್ನ ಅಭಿಷೇಕ್ ರವರು ತುಂಬ್ತಾರೆ. ಜೂನಿಯರ್ ಅಂಬರೀಷ್ ಅಂತ ಎಲ್ಲರೂ ಗಣನೀಯವಾಗಿ ಇಷ್ಟಪಡ್ತಾ ಇದ್ದಾರೆ. ಅವ್ರ ಚಿತ್ರಗಳು ಕೂಡ ಶತದಿನೋತ್ಸವವನ್ನು ಆಚರಿಸಲಿ, ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಚಿತ್ರಗಳನ್ನ ತೆರೆ ಕಾಣಲಿ ಅಂತ ನಾನು ಆಶಿಸ್ತಾ, ಇವತ್ತು ಎಲ್ಲ ಏನು ನಮ್ಮ ಸಂಘಟನೆಯ ಮತ್ತು ರಾಮನಗರ ಜಿಲ್ಲೆಯ ಎಲ್ಲ ನನ್ನ ಸ್ನೇಹಿತರು ಪ- ಬಂದಿದ್ದಾರೆ. ಅವ್ರಿಗೂ ಕೂಡ ಇದು ಮಾಡ್ತಾ, ಮಾಧ್ಯಮ ಮಿತ್ರರಿಗೂ ಕೂಡ ನನ್ನ ಶುಭಾಶಯ ಕೋರ್ತಾ ಇವತ್ತು ಅಂಬರೀಷ್ ಜಯಂತಿಯ ವಂದನೆಗಳು.